ಓಟು ಬಿದ್ದರೆ ದಿಲ್ಲಿ, ಇಲ್ಲದಿದ್ದರೆ ಗಲ್ಲಿ, ಸಿದ್ಧರಾದರೆ ಅಲ್ಲಿ ಮೂರು ಲೋಕ ಸಂಪತ್ತೂ ಸಿಲ್ಲಿ.
ಓಟು ಬಿದ್ದರೆ ದಿಲ್ಲಿ ಅಂತಂದರೆ ಇಲ್ಲಿ ಚುನಾವಣೆಗೆ ನಿಂತಾಗ ಯಾವುದಾದರೂ ಜೀವದ್ದು ಸ್ವಂತದಲ್ಲಿ ಪುಣ್ಯ ಪ್ರಬಲ ಉದಯ ಇದ್ದರೆ ದಿಲ್ಲಿಯಲ್ಲಿ ಅವರಿಗೆ, ದಿಲ್ಲಿ ಅಂದರೆ ಗೊತ್ತಾಗ್ತದೆ ಅಲ್ಲ, ದೆಹಲಿಯಲ್ಲಿ ಅವರಿಗೆ ಸಿಂಹಾಸನ ಸಿಗುತ್ತದೆ. ಇಲ್ಲದಿದ್ದರೆ ಏನು, ಇಲ್ಲದಿದ್ದರೆ ಗಲ್ಲಿಯಲ್ಲಿ, ಹಾಂ ಎಲ್ಲಾರು ಗಲ್ಲಿಯಲ್ಲಿ ಕೂಲಿ ನಾಲಿ ಮಾಡಿ ಜೀವಿಸಬೇಕಾಗುತ್ತದೆ. ಅಕಸ್ಮಾತ್ ಜೀವ ಏನಾದರೂ ಪರಮ ಸೌಭಾಗ್ಯದಿಂದ ಸಮ್ಯಕ್ತ್ವ ಧರಿಸಿ ತಪ ಮಾಡಿ ಕರ್ಮಗಳನ್ನು ನಾಶ ಮಾಡಿ ಸಿದ್ಧ ಭಗವಾನರು ಆದರೆ ಅಲ್ಲಿ ಮೂರು ಲೋಕದ ಸಂಪತ್ತು ಸಿಲ್ಲಿ ಅಂತಂದರೆ ಒಂದೊಂದು ಜೀವದಲ್ಲಿ ಅಲ್ಲಿ ಅನಂತ ದರ್ಶನ, ಅನಂತ ಜ್ಞಾನ, ಅನಂತ ವೀರ್ಯ, ಅನಂತ ಸುಖ, ಅಗುರ್ಲಘುತ್ವ, ಅವ್ಯಾಬಾಧತ್ವ, ಅವಗಾಹನತ್ವ, ಸೂಕ್ಷ್ಮ ಸೂಕ್ಷ್ಮತ್ವ ಈ ಎಂಟು ಗುಣಗಳಿಂದ ಸಂಪನ್ನ ಸಿದ್ಧ ಭಗವಾನರ ಮುಂದೆ ಮೂರು ಲೋಕದ ಸಂಪತ್ತು ಕೂಡ ಸಿಲ್ಲಿ ಅಂತಂದರೆ ಶೂನ್ಯ, ಏನೇನೇನೇನು ಬೆಲೆ ಇಲ್ಲ ಅದಕ್ಕೆ. ಯಾಕೆಂದರೆ ಅಷ್ಟು ಸಂಪತ್ತು ಒಂದು ಜೀವ, ಒಂದೊಂದು ಜೀವ ಪಡೀತದೆ. ಯಾಕೆಂದರೆ ಸಿದ್ಧ ಭಗವಾನರಲ್ಲಿ ಆ ಸಂಪತ್ತಿದೆ. ನೀವು ಸಿದ್ಧ ಭಗವಾನರ ಎಂಟು ಬ ಗುಣಗಳನ್ನು ಸ್ವಲ್ಪ ಸ್ವಲ್ಪ ಅಭ್ಯಾಸ ಮಾಡಿದರೆ ಅದು ಗೊತ್ತಾಗ್ತದೆ ನಿಮಗೆ. ಅಂದರೆ ಒಂದು ಜೀವದಲ್ಲಿ ಎಷ್ಟು ಸುಖ ಸಂಪತ್ತಿದೆ ಅಂಥೇಳಿ. ಯಾಕೆಂದರೆ ಸಿದ್ಧ ಭಗವಾನರು ಒಬ್ಬರೇನಲ್ಲ, ಅವರು ಅನಂತ ಅನಂತ ಇದ್ದಾರೆ. ನೀವು ಕೂಡ ಬ ಪ್ರಯತ್ನ ಮಾಡಿದ್ರೆ ಸ್ವಲ್ಪ ಭಾವಗಳಲ್ಲಿ ನೀವು ಕೂಡ ಸಿದ್ಧ ಭಗವಾನರಾಗಬಹುದು.